ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಶಂಕರಪಾಳೆ ಮಾಡೋಣಂತ. ಶಂಕರಪಾಳೆ ಮಾಡೋಕೆ ಒಂದು ಬೌಲ ಸಕ್ಕರೆ ತೊಗೊಂಡೆ ನೋಡಿರಿ ನಾನು ಇಲ್ಲೇ. ಒಂದು ಬೌಲ್ ಸಕ್ಕರೆ, ಒಂದು 2ರಿಂದ 3 ಏಲಕ್ಕಿ ಹಾಕೊಂಡ ಇದನ್ನು ಫುಲ್ ನೈಸಾಗಿ ಪೌಡ್ರ್ ಮಾಡ್ಕೊಂಡನು. ಒಂದು ಹೊಳ್ಳೆ ಒಂದು ಬೌಲ್ ಮಾಪನ ತೊಗೊಂಡೇನ್ರಿ ನಾನು. ಒಂದು ಬೌಲ್ ಅಳತಿ ಸಕ್ಕರೆ ಪುಡಿಗೆ ಒಂದು ಬೌಲ ಅಡುಗೆ ಎಣ್ಣೆ ಹಾಕ್ಕೊಳಕತ್ತೇನೆ ನೋಡ್ರಿ ಇಲ್ಲಿ. ಇದನ್ನು ನಾವು ಸರಿಯಾಗಿ ಎಲ್ಲನೂ ಒಂದು ಗಂಟು ಉಳಿಲ್ದಂಗೆ ಮಿಕ್ಸ್ ಮಾಡ್ಬೇಕಾಕತಿ. ನಾವು ಇಲ್ಲಿ ಸಕ್ಕರೆನಾದರೂ ಡೈರೆಕ್ಟಾಗಿ ಕರಗಿಸ್ಬೋದು ರೀ, ಅದರ ಸ್ವಲ್ಪ ಅದು ಲೇಟ್ ಆಕೈತೆ ಅಂಥೇಳಿ ನಾ ಇಲ್ಲೇ ಪೌಡ್ರ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪನೂ ಒಂದು ಗಂಟು ಇಲ್ದಂಗೆ ಎಲ್ಲನೂ ಮಿಕ್ಸ್ ಮಾಡಿ ತೊಗೋಬೇಕಾಕೈತ್ರಿ. ಚಲೋ ಆಕ್ಕವ್ರಿ ಇವು, ಪಳ್ಳಕ್ಕವು ನೋಡಿರಿ. ಈ ಥರನೂ ಒಂದು ಸಾರಿ ಮಾಡಿ ನೋಡಿರಿ. ನಾನು ಇಲ್ಲೇ ಒಂದು ಸಕ್ಕರೆ ಗಂಟು ಉಳಿಲ್ದಂಗೆ ನಾ ಇಲ್ಲೇ ಎಲ್ಲನೂ ಕರಗಿಸಿ ನೋಡಿರಿ. ಇಲ್ಲೇ ಮೈದಾ ಹಿಟ್ಟು ಸಾನಿಷ್ಯ ತೊಗೊಂಡೇನ್ರಿ ನಾನು ಸ್ವಲ್ಪ. ಇದಕ್ಕೆ ಆ ಸಕ್ಕರೆ ಮತ್ತು ಎಣ್ಣೆ ಕರಗಿಸಿರ್ಲ, ಅದು ಎಷ್ಟು ಹಿಡಿತೈತೆ ಅನ್ನೋದು ನೋಡ್ಕೊಂಡು ಹಿಟ್ಟು ಹಾಕೋಬೇಕಾಗೈತೆ. ಸ್ವಲ್ಪ ಸ್ವಲ್ಪ, ಒಮ್ಮೆ ಜಾಸ್ತಿ ಹಾಕ್ಕೊಂಡ ಇದು ಮಾಡೋಂಗಿಲ್ಲ. ನಾವು ಇದನ್ನು ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಬರುವಂಗೆ ಕಲಿಸ್ಕೋಬೇಕಾಕತಿ. ನಮ್ಮ ಶಂಕರಪಾಳೆ ಮಾಡೋಕೆ ಕರೆಕ್ಟಾಗಿ ನಮಗೆ ಸರಿ ಅನಿಸೋ ಥರ, ತೀರಾ ಗಟ್ಟಿನೂ ಅಲ್ಲ ತೀರಾ ಮೆದುನೂ ಅಲ್ಲ, ಒಂದು ಮೀಡಿಯಮ್ ಹದಕ್ಕೆ ಹಿಟ್ಟು ಬರುವಂಗೆ ಮಾಡ್ಕೋಬೇಕಾಕೈತಿ. ಇಲ್ಲೇನು ನಾ ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿತೈತ್ರಿ ಇದು, ಅದನ್ನೊಂದು ಸ್ವಲ್ಪ ಹಾಕ್ಕೊಳಕತ್ತೆ ನೋಡಿರಿ. ಜಾಸ್ತಿ ಅಂದ್ರೆ ಏನು 2 ಬೌಲ್ ಅಷ್ಟೇನು ಹಿಡಿದಿಲ್ಲ ರೀ ಅದು, 1-1.5 ಬೌಲ್ ಅಷ್ಟು ನನಗೆ ಮೈದಾ ಹಿಟ್ಟು ಹಿಡ್ದೈತಿ ಇದು. ಅದನ್ನು ನಾನು ಈ ಹದಕ್ಕೆ ಮಾಡಿಟ್ಕೊಂಡೆ ನೋಡಿರಿ. ಇದನ್ನು ರೆಸ್ಟ್ ಏನು ಮಾಡೋಕೆ ಬಿಡೋಂಗಿಲ್ಲ, ಈ ಡೈರೆಕ್ಟಾಗಿ ಲಟ್ಸೇ ಬಿಡೋದ್ರಿ ಇದನ್ನು. ಒಂದು ಚಪಾತಿ ಉಳಿ ಎಷ್ಟು ಮಾಡ್ಕೋತಿರಲ್ಲ ಅಷ್ಟು ತೊಗೊಂಡು ನಾ ಲಟ್ಟಿಸ್ಕೊಳಕತ್ತೇನೆ ನೋಡ್ರಿ. ಈಸಿಯಾಗಿ ಮಾಡ್ಕೋಬೋದು ರೀ. ಏನೇನು ಬೇಕು ಪಟ್ನ ಒಂದು ಅರ್ಧ ಗಂಟೆ ಒಳಗೆ ಶಂಕರಪಾಳೆ ರೆಡಿನೇ ಆಗಿಬಿಡ್ತಾವೆ ರೀ ತಿನ್ಬೇಕು ಅನ್ಸಿದಾಗ. ನೋಡಿರಿ ಪಳ್ಳಕ್ಕವು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಂದು ಮೀಡಿಯಮ್ ಇದಕ್ಕೆ ಲಟ್ಸಿ ನೋಡಿರಿ ನಾನು. ತೀರಾ ದಪ್ಪು ಅಲ್ಲ, ತೀರಾ ತಿಳುನೂ ಅಲ್ಲ, ಮೀಡಿಯಮ್ ಇದನ್ನಿಟ್ಟು ಲಟ್ಸಿ ನೋಡ್ರಿ. ಇಲ್ಲೇ ನಾವು ಯಾವ ಸೇಪ್ ಬೇಕು ಆ ಸೇಪನ್ನ ಕಟ್ ಮಾಡ್ಕೋಬೋದು. ನಾನು ಈ ಕಡೆ ಎಣ್ಣೆನೂ ಬಿಸಿ ಇಟ್ಟೇನಿ ರೀ. ಇನ್ನು ಅಷ್ಟೊತ್ತಿಗೆ ನಾವು ಕಟ್ ಮಾಡ್ಕೊಬಾರ್ದು, ಎಣ್ಣೆನೂ ಬಿಸಿ ಆಕೈತಿ. ನಾ ಇಲ್ಲೇ ಚೌಕ ಕಟ್ ಮಾಡೀನಿ. ನೀವು ಹಿಂಗೆ ತ್ರಿಕೋನಾಕಾರ ಸೇಮ್ ಮಾಡ್ಕೊಂಡ್ರು ಮಾಡ್ಕೋಬೋದಾಗೈತಿ, ತ್ರಿಭುಜ ಥರ. ನೋಡಿರಿ ಎಣ್ಣೆ ಬಿಸಿ ಆಗೈತಿ. ಒಂದೊಂದು ಬಿಟ್ಟು ನೋಡಾಕ್ತ ನೋಡಿರಿ. ಒಮ್ಮೆ ಜಾಸ್ತಿನೂ ಎಣ್ಣೆ ಹಾಕಬೇಡ್ರಿ, ಎಲ್ಲ ಒಡೆದ ಬಿಟ್ಟ ಮಾಡಿದ್ರೂ ನೋಡ್ಬೇಕಾಕತೈತೆ. ನಾ ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕರಿಯಾಕತ್ತ ನೋಡ್ರಿ ಇಲ್ಲಿ.
ಒಂದು ಸ್ವಲ್ಪ ಇವನ್ನ ಎಲ್ಲನೂ ಹಾಕಿ ಒಂದು ಸ್ವಲ್ಪ ಬಬಲ್ಸ್ ಬರೋದೆಲ್ಲ ಕಮ್ಮಿ ಆತಿಲ್ಲ ತಿರುವಿ ಹಾಕ್ಬೇಕಾಕೈತ್ರಿ. ಒಂದೊಂದು ಅವು ಸ್ವಲ್ಪ ಎಣ್ಣೆ ಒಳಗೆ ಹಾಕೋಣ ಹಿಂಗೆ ಮೆತ್ತಗಾದವ್ರು ಸೇಮ್ ಆಕ್ಕವ. ನಾವು ಒಂದು ಸ್ವಲ್ಪ ಸಾವಕಾಶ ತಿರುಗಬೇಕು ಅವನ್ನ. ಒಂದು ಸ್ವಲ್ಪ ಒಂದು ಮೀಡಿಯಮ್ ಗೋಲ್ಡನ್ ಬ್ರೌನ್ ಬರುತ್ತನ ಕರಿಬೇಕು. ತೀರಾ ಇದನ್ನು ವೈಟು ಅಲ್ಲ, ತೀರಾ ಫುಲ್ ಕಪ್ಪಾಗೋಂಗಿಲ್ಲ, ಒಂದು ಮೀಡಿಯಮ್ ಅದಕ್ಕೆ ಕರಿಬೇಕು. ಜಲ್ದಿನ ಕರಿದು ಬಿಡ್ತಾವ್ರವ. ನಾ ಇಲ್ಲಿ ಈ ಕಡೆ ಮತ್ತೊಂದು ಲಟ್ಸಿ ನೋಡಿರಿ, ಅಷ್ಟೊತ್ತಿಗೆ ರೆಡಿ ಅದು ನೋಡಿರಿ. ಸ್ವಲ್ಪ ಇವನ್ನ ಎಣ್ಣೆ ಬೆಸದ ತೊಗೊಂಡು ಒಂದು ಪ್ಲೇಟಿಗೆ ಇಡಾತ್ ನೋಡಿರಿ. ಸ್ವಲ್ಪ ಆರ್ಬೇಕು ರೀ. ಆರಿದ್ದಿಂದ ತಾವು ಹೊಳ್ಳೆ ಗಟ್ಟಿ ಆಕ್ಕಾವ. ಈಗ ಒಂದು ಸ್ವಲ್ಪ ಮಿದು ಅನಿಸಿದಂಗೆ ಇರ್ತಾವೆ, ಆದ್ರೆ ಆರಿ ಒಂದು 2 ನಿಮಿಷ ಆರಿದ್ರೆ ಸಾಕು, ಇದಾಗಿಬಿಡ್ತಾವೆ ನೋಡಿರಿ. ಎಷ್ಟು ಶಂಕರಪಾಳೆ ಅದು ನಾನು ಅಷ್ಟು ಹಿಟ್ಟಿಗೆ ಇಟ್ಟು ಶಂಕರಪಾಳೆ ಅದು ಟೇಸ್ಟ್ ಆಕ್ಕವು, ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ರೆಸಿಪಿ ಹೆಂಗೆ ಅನ್ನಿಸ್ತಂತೇಳಿ ನೋಡಿರಿ. ನೋಡಿರಿ, ನಾನು ಇಲ್ಲಿ ಮುರಿದು ತೋರ್ಸಾತ್ನು. Thank you.